ವೀಕ್ಷಕರೇ, ನಮ್ಮಲ್ಲಿ ಬಹಳಷ್ಟು ಜನರಿಗೆ ಚಿಕ್ಕವರಾಗಿದ್ದಾಗಿಂದನೂ ಒಂದು ಫ್ಯಾಂಟಸಿ ಇರುತ್ತೆ. ಅದೇನು ಅಂದರೆ, ಏನಾದರೂ ಒಂದು ಅಡ್ವೆಂಚರ್ ಮಾಡಿ ಒಂದು ಮ್ಯಾಪನ್ನು ಹಿಡ್ಕೊಂಡು ಕುದುರೆಗಳ ಮೇಲೆ ಪ್ರಯಾಣ ಮಾಡಿ ಯಾವುದಾದರೂ ಒಂದು ನಿಧಿಯನ್ನು ಕಂಡುಹಿಡಿಯಬೇಕು ಅಂತ ಅಲ್ವಾ? ನಿಮ್ಮಲ್ಲಿ ಆಲ್ಮೋಸ್ಟ್ 90% ಜನ ಒಂದಲ್ಲ ಒಂದು ಸಲ ಈ ರೀತಿ ಯೋಚನೆ ಮಾಡಿರ್ತೀರಾ. ನಮ್ಮ ಚರಿತ್ರೆಯಲ್ಲಿ ಎಷ್ಟೋ ನಿಧಿಗಳು ಸಿಕ್ಕಿವೆ ಎಂದು ನಾವು ತಿಳಿದುಕೊಂಡಿದ್ದೇವೆ. ಆದರೆ ಖಂಡಿತವಾಗಿ ಲಿಖಿತಪೂರ್ವಕವಾಗಿ ಇವೆ ಎಂದು ಹೇಳುವ ಮತ್ತು ಇಂದಿನವರೆಗೂ ಹೊರಗಡೆ ಬೀಳದಂತಹ ನಿಧಿಗಳು ಇನ್ನೂ ಬಹಳಷ್ಟು ಇವೆ. ಅಂದರೆ ಒಂದು ವೇಳೆ ನಾವು ಪ್ರಯತ್ನಿಸಿದರೆ, ನಮಗೆ ಅದೃಷ್ಟ ಇದ್ದರೆ ಖಂಡಿತ ನಮಗೆ ಸಿಗುವಂತಹ ನಿಧಿಗಳಿವೆ. ಆದರೆ ಈ ಪ್ರಪಂಚದಲ್ಲಿ ತಮಗೆ ಗೊತ್ತಿಲ್ಲದೇನೆ ಆಕಸ್ಮಿಕವಾಗಿ ನಿಧಿಗಳನ್ನು ತಮಗೆ ಸ್ವಂತ ಮಾಡಿಕೊಂಡವರ ಬಗ್ಗೆ ನಿಮಗೆ ಗೊತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Number 1, Chinese bowl. ನಿಮ್ಮ ಹತ್ರ ಸೆಕೆಂಡ್ ಹ್ಯಾಂಡ್ ವಸ್ತುಗಳು ಇದ್ದರೆ ಅವುಗಳನ್ನು ತುಂಬ ಜಾಗರೂಕತೆಯಿಂದ ಗಮನಿಸಿ. ಯಾಕಂದರೆ ಅವು ಕೂಡ ನಿಧಿಗಳಾಗಬಹುದು. ಯಾಕೆಂದರೆ ಒಂದು ನ್ಯೂಯಾರ್ಕ್ನಲ್ಲಿ ಕುಟುಂಬದಲ್ಲಿ ಅದೇ ರೀತಿ ನಡೆದಿದೆ. ನ್ಯೂಯಾರ್ಕ್ನಲ್ಲಿರುವ ಒಂದು ಕಪಲ್ 2007ರಲ್ಲಿ ಸೆಕೆಂಡ್ ಹ್ಯಾಂಡ್ ವಸ್ತುಗಳನ್ನು ಮಾರುವ ಬಜಾರ್ನಲ್ಲಿ $3 ಕೊಟ್ಟು ಒಂದು ಬೌಲನ್ನು ಕೊಂಡುಕೊಳ್ತಾರೆ. ಆದರೆ ಅದನ್ನು ಬಳಸದೆ ಅದನ್ನು ಕೆಲವು ವರ್ಷಗಳವರೆಗೆ ಅವರ ಮನೆಯಲ್ಲಿ ಹಾಗೆ ಭದ್ರಪಡಿಸುತ್ತಾರೆ. ಕೆಲವು ಇಂಟರ್ನೆಟ್ ಅಲ್ಲಿ ಯಾವುದೋ ಆರ್ಟಿಕಲ್ ಓದ್ತಾ ಇರುವಾಗ ಅದರಲ್ಲಿ ಈ ಬೌಲ್ ಬಗ್ಗೆ ಬರೆದಿರ್ತಾರೆ. ಆಗ ಆ ಕುಟುಂಬಕ್ಕೆ ಅರ್ಥವಾಗಿರುವುದು ಏನಂದರೆ, ಅವರ ಮನೆಯಲ್ಲಿರುವ ಬೌಲ್ ಕೆಲವು ಸಾವಿರ ವರ್ಷಗಳ ಪುರಾತನವಾದ ಚೀನಾ ದೇಶದ ವಸ್ತು ಎಂದು. ತಕ್ಷಣವೇ ಅವರು ಮ್ಯೂಸಿಯಂ ಹತ್ರ ಹೋಗಿ ತಮ್ಮ ಹತ್ರ ಇರುವ ಚೈನೀಸ್ ಬೌಲನ್ನು ತೋರಿಸಿ, ಈ ವಸ್ತುವಿಗೆ ಎಷ್ಟು ದುಡ್ಡು ಕೊಡ್ತೀರಾ ಅಂತ ಕೇಳ್ತಾರೆ. ಆಗ ಆ ಮ್ಯೂಸಿಯಂನವರು ಹೇಳಿರುವ ಪ್ರೈಸ್ ಕೇಳಿ ಶಾಕ್ ಆಗ್ತಾರೆ. $2 ಮಿಲಿಯನ್ಗಳಿಗೆ ಕೊಂಡುಕೊಳ್ತೀವಿ ಎಂದು ಮ್ಯೂಸಿಯಂನವರು ಹೇಳ್ತಾರೆ. ಅಂದರೆ ಸರಿಸುಮಾರು 16 ಕೋಟಿ ರೂಪಾಯಿಗಳು. ಆ ಒಂದು ಚಿಕ್ಕ ಬೌಲ್ ಇವರನ್ನು ರಾತ್ರೋರಾತ್ರಿ ಕೋಟ್ಯಾಧಿಪತಿಗಳನ್ನಾಗಿ ಮಾಡುತ್ತೆ. Number 2, art works. ನೀವು ಇಲ್ಲಿಯವರೆಗೆ ಬಹಳಷ್ಟು ಪೇಂಟಿಂಗ್ಗಳನ್ನು ನೋಡಿರ್ತೀರಿ. ಅವುಗಳಲ್ಲಿ ಕೆಲವು ಪೇಂಟಿಂಗ್ಗಳು ಕೆಲವು ಕೋಟ್ಯಾಂತರ ರೂಪಾಯಿಗಳಿಗೆ ಬೆಲೆ ಬಾಳುತ್ತವೆ. ಫ್ರಾನ್ಸ್ ದೇಶದ ಒಂದು ಕುಟುಂಬ ತಮ್ಮ ಮನೆಯಲ್ಲಿ ರೆನೋವೇಷನ್ ವರ್ಕ್ ಮಾಡುವಾಗ ಹಳೆ ವಸ್ತುಗಳ ಮಧ್ಯದಲ್ಲಿ ಒಂದು ಹಳೆ ಪೇಂಟಿಂಗ್ ಕಾಣಿಸುತ್ತೆ. ಅದನ್ನು ಅವರು ಮ್ಯೂಸಿಯಂ ಹತ್ರ ತೆಗೆದುಕೊಂಡು ಹೋಗಿ ಸಾವಿರ ಕೋಟಿ ರೂಪಾಯಿಗಳಿಗೆ ಮಾರಿಕೊಳ್ತಾರೆ. ಇದೇ ರೀತಿ ಇನ್ನೊಂದು ಘಟನೆ ಕೂಡ ನಡೆದಿದೆ. ಅಮೇರಿಕಾದಲ್ಲಿರುವ ಒಂದು ಮನೆಯಲ್ಲಿ ಒಂದು ಪೇಂಟಿಂಗನ್ನು ಅವರ ಮನೆಗೆ ಬಿದ್ದಿರುವ ರಂಧ್ರವನ್ನು ಕವರ್ ಮಾಡುವ ಸಲುವಾಗಿ ಇಟ್ಟುಕೊಂಡಿರ್ತಾರೆ. ನಂತರ ಇಂಟರ್ನೆಟ್ಟಲ್ಲಿ ಅದು ರೇರ್ ಪೇಂಟಿಂಗ್ ಎಂದು ತಿಳಿದುಕೊಳ್ತಾರೆ. ಆಗ ಅವರು ಆ ಪೇಂಟಿಂಗನ್ನು ಸರಿಸುಮಾರು 10 ಕೋಟಿ ರೂಪಾಯಿಗಳಿಗೆ ಮಾರ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.